ಸತಿಪತಿಗಳ ಸರಸ ಸಲ್ಲಾಪ.
ಶಂಕರ್, ಆರೋಗ್ಯ ತಾನೆ?
ಶ್ರೀಮಂತರ ಸಮಾಧ ಸಿಕ್ಕಿರ್ಬೇಕಾರೆ ನಾ ಯಾವಾಗ ಆರೋಗ್ಯ ಇರ್ತೀನಿ ಕಣ. ನೀ ಆರೋಗ್ಯ ಏನಾ?
ಅನಾರೋಗ್ಯ ಅನ್ನೋದು ನಮ್ ಪಕ್ಕಕ್ಕೂ ಬರಲ್ಲ.
ಶಂಕರ್, ನಿನ್ನ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕಾಗಿತ್ತು.
ಅದಕ್ಕೋಸ್ಕರ ಅಂತಾನೆ ನೀನ್ ಹುಡ್ಕೊಂಡು ಬಂದಿರೋದು.
ನೋಡಿ, ಇವ್ರ ಸವಾಸ ಸರಿಯಲ್ಲ. ಹೇ, ಮರ್ಯಾದಿಂದ ಇಲ್ಲಿಂದ ಹೊರಟೋಗ್ರು.
ಶ್ರೀಮತಿ ಅವರೇ, ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಗಂಡನ್ನ ಕೆಟ್ಟ ದಾರಿ ಇಳಿ ಅಂತ ಹೇಳಕ್ ಬಂದಿಲ್ಲ.
ಮತ್ತೆ ದುಷ್ಟತನ ಕೇಳಿದು ಕುಡುಕನಾಗು ಅಂತ ಹೇಳಕ್ಕೂ ಬಂದಿಲ್ಲ.
ಶಂಕರ್, ಇವ್ರಣ್ಣ ನನ್ನ ತಂಗಿನ ಜೀವನನ ಹಾಳು ಮಾಡಿದ್ದು.
ಇಲ್ಲ, ಇದೆಲ್ಲ ಸುಳ್ಳು, ಇದೆಲ್ಲ ಸುಳ್ಳು ರೀ. ಇವ್ರ ಮಾತನ್ನ ನಂಬೇಡಿ. ನಮ್ಮಣ್ಣ ಅಂತವನಲ್ಲ ರೀ, ನಮ್ಮಣ್ಣ ಕೆಟ್ಟವನಲ್ಲ.
ಶಂಕರ್, ಸತ್ತುವಾದ ನಿನ್ ತಂಗಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ನಯವಂಚಕರನ್ನ ನಾಶ ಮಾಡ್ಬೇಕು ಅಂದ್ರೆ ತಕೋ ಈ ಡ್ರಿಂಕ್ಸ್.
ನೀವೆಲ್ಲೇ ನಿಂತ್ಕೊಳ್ಳಿ.
ಶಂಕರ್, ತಕೋ ಈ ಡ್ರಿಂಕ್ಸ್.
ರೀ,
ಆ
ಈ ಸುರ ದೇವತೆ ನನ್ನ ಸಲೀರ್ಕ್ ಹೋದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ.
ಏನ್ರಿ ಇದು? ಈಗ ತಾನೇ ಕುಡಿಯಲ್ಲ ಅಂತ ನನ್ ಮೇಲೆ ಆಣೆ ಮಾಡಿದ್ದೀರಾ, ಈಗ ಮತ್ತೆ ಈ ಹಾಳ ಸುರಪಾನ ಇಟ್ಕೊಂಡಿದ್ದೀರಾ.
ಬೇಡ ಅಂದ್ರೆ ನಿಮಗ್ ಕೈ ಮುಗಿದು ಕೇಳ್ಕೊ.
ಶಂಕರ್,
ಹಾ,
ಈಗ ಕುಡ್ಕ ಸಂತಾರಲ್ಲ ಕಣ್ರು, ಧರ್ಮಣ್ಣನ ಬಾಮೈದ ಈ ಮನೆ ಹಳಿಯ. ಏ ದೇವೇಂದ್ರ, ನನ್ ತಂಗಿ ಶೀಲ ಮಾಡಿದ್ದು ಆ ಧರ್ಮಣ್ಣ ಕಣೋ, ನೀನು ನಯವಂಚಕ.
ಕರಾಳ್ ಶಂಕರ್, ಅದಕ್ಕೆ ಕಣೋ ನಿನ್ ಕತೆನ ಮುಗ್ಸಕ್ ಬಂದಿರೋ ಯಮದೂತರು ನಾವು.
ಎಡೆ ಎತ್ತಿ ಸಂಚಿನಿಂದ ಹೊಂಚು ಹಾಕುತ್ತಿರೋ ನಿನ್ನಂತ ಸರ್ಪನ ಸದೆ ಬಡಿಬೇಕಂತಾನೆ ಬಂದಿರೋದು ಕಣ.
ಏಯ್ ಕಂಚಕಾಳ, ಕಟ್ಟಾಕ್ರೋ ನನ್ನ ಮಗನ್ನ. ಏಯ್ ಅಂದಿ ನನ್ನ ಮಕ್ಕಳ ಏನೋ ಮಗ ನೋಡ್ತಾ ಇದ್ದೀರಾ? ಕಟ್ಟಾಕ್ರ.
ಅವನು ನಮ್ಮನ್ನೇನು ಮಾಡಕ್ಕಾಗಲ್ಲ. ಇನ್ಮೇಲಿಂದ ಕಟ್ಟಾಕಿದ್ಮೇಲೆ ಇನ್ ನರಸತ್ತನ ಮರ್ದ.
ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ ಗಂಡನ್ನ ಏನು ಮಾಡ್ಬೇಡಿ, ಅವ್ರಿಗೆ ಹೊಡಿಬೇಡಿ. ಕೈಯನ್ನ ಕಾಲಿಡ್ಕೋತೀನಿ.
ಏ ದೇವೇಂದ್ರ, ನನ್ನನ್ನ ಕಟಾಕಿ ನಾನು ಹೇಳ್ತೀನಿ ಓದಿದ್ಯಲ್ಲ, ನೀನು ಒಬ್ಬ ಗಂಡಸೇನಾ?
ಇರಾಕರೋಣ
ಈ ಗಂಡಸಾಗಿದ್ರ, ನಿಮ್ಮ ಅಪ್ಪನ ಮಗನೇ ಆಗಿದ್ರ ಈ ಕಟ್ಟಿನ ಕೈನ ಬಿಸಾಕ ಒಬ್ಬೊಬ್ರಾಗ್ ಬಂದ್ರ.
ಯಾಕ ಕರ್ತೆ ಹಂಗ್ ಕಿಸ್ತಾಡ್ತಾ ಇದ್ಯಾ? ಕಟ್ಟಾಕಿದ್ಮೇಲೆ ನರಸತ್ತನ ಮರ್ದ. ಕಿರ್ಚ್ಬೇಡಲೇ ಬದ್ಮಾಶ್.
ನನ್ ಗಂಡನ್ ಹೊಡಿಬೇಡಿ, ನನ್ ಗಂಡನ್ ಹೊಡಿಬೇಡಿ.
ಏಯ್ ಏನು ಕಟ್ಟಾಕಿದ್ರು ನಿನ್ನ ದರ್ಪ ಅಡಗಿಲ್ಲಲ್ಲ?
ನಿಲ್ಸಿ, ನನ್ ಗಂಡನ್ ಹೊಡಿಬೇಡಿ. ಅಯ್ಯೋ ದೇವ್ರೇ, ಯಾಕಪ್ಪ ಕಣ್ ಮುಚ್ಕೊಂಡು ನೀನು ಕಲ್ಲಾಗಿ ಕೂತ್ಕೊಂಡಿದ್ಯಾ ಗುಡಿ ಒಳಗಡೆ?
ಯಾರು ಮನುಷ್ಯರಲ್ಲ ಕಣೋ, ಪಶು ಜಾತಿಯ ಹಂದಿಗಳು.
ಏನೇ ಅಂದೆ? ಪಶು ಜಾತಿಯ ಹಂದಿಗಳು.
ಅಮ್ಮ, ಅಮ್ಮ,
ಎಷ್ಟೇ ಸೊಕ್ಕು ನಿನ್ಗೆ! ನಿನ್ನ ಬಾಳೆಂಬ ಗಿಡವನ್ನು ಬುಡ ಮೇಲೆ ಮಾಡಿ ಬಂದಿರುವ ಗಂಡು ಬೇರುಳ್ಳ ಕಣೆ ನಾನು. ಇವತ್ತು ನಿನ್ನ ಕೊರಳಲ್ಲಿರೋ ತಾಳಿ, ನಿನ್ನ ಹಣೆ ಕುಂಕುಮ, ನಿನ್ನ ಮುಡಿಯಲ್ಲಿರುವ ಕೈ ಬಳೆಗಳನ್ನು ತಗ್ಸಿ ನಿನ್ನ ನಾವು ವಿಧವೆ ಮಾಡ್ತೀನಿ. ಯಾಕೆ ಗೊತ್ತಾ? ಅವತ್ತು ನನ್ನ ಕೆನ್ನೆಗೆ ಹೊಡೆದಲ್ಲ, ಆ ಸೇಡಿನ ಪ್ರತೀಕಾರನೇ ಇದು.
ಏ ದೇವೇಂದ್ರ, ನೀನ್ ಸುಮ್ನೆ ಬಿಡಲ್ಲ ಕಣ, ನೀನ್ ಸುಮ್ನೆ ಬಿಡಲ್ಲ. ಜಿಮ್ ಸಹಿತ ಸುಟ್ಟಾಕ್ಬಿಡ್ತೀನಿ.
ಏನೋ ಜೀವಂತವಾಗಿ ಸುಟ್ಟಾಕ್ತೀಯ ನೀನು? ನಾ ಇವತ್ತು ಜೀವಂತವಾಗಿ ಸುಟ್ಟಾಕೆ ನಿನ್ನ ಹೆಂಡತಿ ಹಣೆಗೆ ನಿನ್ನ ಬೂದಿಯನ್ನು ಸಿಂಧೂರಾಗಿಸ್ತೀನಿ.
ಸೀತಾ, ಏನಮ್ಮ ನಿನ್ ಮುಂದೆನೆ ಕಟ್ಟಾಕಿ ನನ್ನ ಹೊಡಿತೀಯಲ್ಲ ಸೀತಾ? ನಾ ಏನ್ ಪಾಪ ಮಾಡಿದ್ದೆ ಸೀತಾ?
ನಿಮ್ಮನ್ನ ಈ ರೀತಿ ಕಟ್ಟಾಕಿ ನನ್ ಹೊಡಿತಿರೋದು ನನ್ ಕಣ್ಣಲ್ಲಿ ನೋಡಕ್ ಆಗ್ತಾ ಇಲ್ಲ.
ಏನ್ ಮಾಡುದು ಸೀತಾ, ಏನ್ ಮಾಡುದು?
ಕಾರಣ.
ನನ್ನ ಪಾಲಿಗೆ ಬಂದಿದ್ದು ಪಂಚಮೂರ್ತ ಅಂತ ನಾನೇನ್ ಹೋಗ್ಬೇಕು ಸೀತಾ?
ಏ ಚಾಟಾಡ್ರ, ನಮ್ಮ ಅಣ್ಣಂದಿರು ಇಲ್ದಿರೋ ಸಮಯದಲ್ಲಿ ಈ ರೀತಿ ನಮಗೆ ಚಿತ್ರ ಹಿಂಸೆ ಕೊಟ್ಟಿದ್ಯಾ? ಅಣ್ಣಂದಿರು ಏನಾದ್ರು ಬಂದ್ರೆ ನಿಮ್ಮನ್ನ ತುಂಡು ತುಂಡ ಕತ್ತರಿಸಿ ನಾಯಿ ನರಿಗರಿಗೆ ಹಾಕ್ಬಿಡ್ತಾರೆ.
ಎಲ್ಲ ಬಂಡ ಎಣ್ಣೆ, ನಿನ್ನ ಗಂಡನನ್ನು ಕೊಲ್ಲಲು ನನ್ನ ಎದೆಯಲ್ಲಿ ಭಯಂಕರ ಧೈರ್ಯ ತುಂಬಿರುವಾಗ ನಿನ್ನ ಯಾವ ಬೆದರಿಕೆ ಬಾಣ ಬಿಟ್ಟರು ಬದಲಾಗದು ಈ ನನ್ನ ಗುಣ. ಅವತ್ತು ನನ್ನ ಕೆನ್ನಾಗ ಹೊಡೆದೆ ಅಲ್ಲ, ಆ ಸೇಡಿನ ಪ್ರತೀಕಾರನೇ ಇದು.
ಏ ದೇವೇಂದ್ರ, ನನ್ನ ಕಟ್ಟನ್ನ ಬಿಚ್ಚಿದ್ರೆ ರಕ್ತ ಕುಡಿದು ಬಿಡ್ತೀನಿ ಕಣ.
ಏ, ರಕ್ತ ಕುಡಿಯೋದಕ್ಕೆ ನಾವೇನು ಕೋಳಿಗಳು ಬದ್ಮಾಶ್?
ಪ್ರಕಾಶ್, ಇನ್ನು ಏನ್ ನೋಡ್ತಾ ಇದ್ಯಾ? ಮುಗ್ಸೋ ಅವನ್ ಕಥೆನ.
ಸೀತಾ, ನಿನ್ನ ಗಂಡನ ಮರಣ ಹೋಮದಿಂದ ನಿನ್ನ ಕೊರಳು ಮಾಂಗ್ಯಲ ಕಿತ್ತು ಬೀಳಲೇಬೇಕು.
ಏ ಬಾರೆ.
ಬಿಡ್ರು, ಅಯ್ಯೋ ಬಿಡ್ರು,
ಏ ಪ್ರಕಾಶ್, ಮುಗ್ಸ ಅವನ್ ಕಥನ.
ಬಿಡು,
ಏಯ್ ಬೇಡ ಬೇಡ ಕಣ.
ಬೇಡ.
ಪ್ರಕಾಶ್, ಇವನ್ ಕತೆ ಮುಗ್ದಾಗೆ ಈ ಮನೆಯಲ್ಲಿ ನರ್ಪಳೆಗಳು ಬರೋಷ್ಟರಲ್ಲಿ ಈ ಹೆಣನ ನದಿಗೆ ಬಿಸಾಕ್ಸ್ಬಿಡು.
ಯಾರಿಗೂ ಗೊತ್ತಾಗ್ಬಾರ್ದು. ಇವನ ತಗೊಂಡೋಗೆ ಎಲ್ಲರ ಒಳಗೆ ಬಿಸಾಕಿ. ಯಾಕೆಂದ್ರೆ ಇವನೇನೋ ಯಾರ ಕೆಲವರು ಸಿಕ್ಕಿದ್ರೆ ನಾವು ಕಂಬಿ ಎಣಿಸ್ಬೇಕಾಗುತ್ತೆ. Be careful.
ಮಾತಾಡ್ರಿ.
ಏಯ್
ಬಿಡ್ರು. ಅಯ್ಯೋ ನನ್ ಗಂಡನ್ ಬಿಡ್ರು.
ಬಾರೆ
ಅಯ್ಯೋ ಪಾಪಿಗಳ, ನಾನೇನ್ ತಪ್ಪು ಮಾಡ್ದೆ ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಿದ್ದೀರ ಯಾಕ್ರೋ? ದೇವ್ರೇ, ನಿನಗ್ ಕಣ್ಣಿಲ್ವಪ್ಪ? ಇಂಥ ಪಾಪಿಗಳ ಸಂಹಾರ ಮಾಡೋದಕ್ಕೆ ಯಾವಾಗ ಬರ್ತೀಯ?
ಸೀತಾ, ಆ ನಿನ್ನ ದೇವರು ಕಲ್ಲು ಮೂರ್ತಿಗೆ ಗುಡಿಲಿ ಕುಂತಿದ ನೋಡು. ನಿನ್ನ ಗಂಡನ ಗತಿ ಏನಾಯ್ತು ನೋಡ್ದ? ಹಾ
ಸೀತಾ, ಇಂದು ನಿನ್ನ ಗಂಡನ ಸಂಬಂಧ ಮುಗಿಯಿತು. ಹಾಗೆ ನಿನ್ನ ಮಾಂಗಲ್ಯವನ್ನು ಕಿತ್ತು ಇಡೀ ಜೀವನವೇ ನೀನು ವಿಧವೆಯಾಗಿ ಬಾಳ್ಬೇಕು. ಅದಕ್ಕಿಂತ ಮುಂಚೆ ನನ್ನ ಕೆನ್ನೆಗೆ ಹೊಡೆದಿಯಲ್ಲ, ಆ ಸೇಡನ್ನ ಈಗ ನಾ ತೀರಿಸ್ಕೊಳ್ಳೇಬೇಕು. ಪ್ರಕಾಶ್, ಇವಳನ್ನ ಸುಮ್ಮನೆ ಬಿಡಬಾರ್ದು. ಗಂಡ ಸತ್ತ ಇವಳನ್ನ ಇವಳು ಶೀಲನ ಹಾಳು ಮಾಡಿ ನಳ್ಳಿ ನಳ್ಳಿ ಸಾಯ್ಬೇಕು. ಅದನ್ಕಂಡು ಆ ಧರ್ಮಣ್ಣ ಹುಚ್ಚಿನಾಗಿ ಬೀದಿ ಬೀದಿ ಅಲಿಲೇಬೇಕು. ಈಗ ಇವಳು ತುಂಬು ಶರೀರದ ಮೇಲೆ ನನ್ನ ಮುತ್ತಿನ ಸುರಿಮಳೆ ಸುರಿಸಲೇಬೇಕು.
ಅಯ್ಯೋ, ಯಾರಾದ್ರೂ ಕಾಪಾಡಿ
ಬಾರೇ
ಬಿಟ್ರು. ಅಯ್ಯೋ, ಕಾಪಾಡಿ ಕಾಪಾಡಿ ಬಿಟ್ರು.
ಬಾರೇ
ಅಮ್ಮ! ಅಣ್ಣ!
ಪಾಪಿ ನನ್ ಮಕ್ಕ, ನನ್ ತಂಗಿ ಮೇಲೆ ಕೈ ಮಾಡೋದಕ್ಕೆ ಎಷ್ಟೋ ಧೈರ್ಯ ನಿಮ್ಗೆ.
ದೇವೇಂದ್ರ, ಯಾರು ಇಲ್ಲದ ಸಮಯದಲ್ಲಿ ನನ್ನ ತಂಗಿಯ ಮೇಲೆ ಅತ್ಯಾಚಾರ ಮಾಡಲು ಬಂದಿದ್ದೀರನ್ರು ಚಾಂಡಾಳ್ರ. ಅಣ್ಣ, ಈತ ಚಾಂಡಾಳರ ರುಂಡವನ್ನು ಚೆಂಡಾಡಿ ರಕ್ತದಲ್ಲಿ ಗರತೆ ನನಗೆ ಸಿಂಧೂರವಾಗಿ ಹಚ್ಚುತ್ತೇನೆ ಅಣ್ಣ. ಇವರ ಚರ್ಮವನ್ನು ಸುಲಿದು ನನ್ನ ಕಾಲಿನ ಚಪ್ಪಲಿ ಮಾಡ್ಕೋತೀನಣ್ಣ. ಆಗ್ಲೇ ಅಣ್ಣ, ನೊಂದ ಹೆಣ್ಣು ಮಕ್ಕಳ ಜೀವಕ್ಕೆ ಶಾಂತಿ ಸಿಗೋದು.
ಅಶೋಕ್, ನಾಳೆಗೆ ಉದ್ದ ಇದೆ ಅಂತ ಉದ್ದುದ್ದ ಬಿಡ್ಬೇಡ. ನೀನ್ ಎಷ್ಟೇ ಉದ್ದ ಬಿಟ್ರು
ನೀನೆಷ್ಟೇ ಉದ್ದ ಬಿಟ್ರು ಈ ರಣಧೀರನ ಮುಂದೆ ನಿಷದ್ರ ಯೋಜನೆ.
ಇವತ್ತು ನಿಮ್ ತಂಗಿನ ಉಳ್ಸ್ಕೊಂಡ್ಬಿಟ್ರಲ್ಲ, ನೋಡ್ತಾ ಇರೋ, ನಿಮ್ಮ ವಂಶನ ನಿರ್ವಂಶ ಮಾಡಿ ಮಾಡ್ಲಿಲ್ಲ ಅಂದ್ರೆ ನಾ ದೇವೇಂದ್ರನೇ ಅಲ್ಲ. ಪ್ರಕಾಶ್, ಕಮಾನ್.
ಓಯ್,
ನಿಂತ್ಕೊಳ್ಳ ನನ್ನ ಮಕ್ಕ.
ಸಮಾಧಾನ ಮಾಡ್ಕೊಳಪ್ಪ, ಸಮಾಧಾನ. ಹೋಗೋ ಪಾಪಿ ನನ್ನ ಮಕ್ಕಳ,
ಅಣ್ಣ, ಅಣ್ಣ, ಸುಮ್ನೆ ಬಿಡಬಾರ್ದಾಗಿತ್ತ ಅಣ್ಣ ಅವ್ರನ್ನ.
ನಿಮ್ಮಿಂದ.
ನೀವು ಅವ್ರನ್ನ ಸುಮ್ಮನೆ ಬಿಡಬಾರ್ದಾಗಿತ್ತು. ನನ್ ಗಂಡನ್ನ ಕೈ ಕಾಲು ಕಟ್ಟಿ ಹೊಳೆಗಾಗ್ತೀನಿ ಅಂತ ಹೇಳಿದ್ರು. ಅಣ್ಣ, ನನ್ ಗಂಡನ್ ಕಾಪಾಡ್ರಣ್ಣ, ಕಾಪಾಡ್ರಣ್ಣ.
ಸೀತಾ, ಏನಮ್ಮ ಹೇಳ್ತಾ ಇದ್ಯಾ? ಅಶೋಕ್, ಬೇಗ ಪೊಲೀಸ್ ಸ್ಟೇಷನ್ ಫೋನ್ ಮಾಡಪ್ಪ.
ಆಯ್ತಣ್ಣ. ಇನ್ಸ್ಪೆಕ್ಟರ್, ನಾನು ಅಶೋಕ್ ಮಾತಾಡ್ತಾ ಇರೋದು.
ಅಣ್ಣ, ನನ್ಗೆ ಯಾಕೋ ತುಂಬ ಭಯ ಆಗ್ತಿದೆ. ಎಲ್ಲಾದ್ರೂ ಅವ್ರ ಜೀವಕ್ಕೆ ಅಪಾಯ ಆಗಿ ನನ್ನ ಮಾಂಗಲ್ಯ ಕುತ್ತು ಬಂದ್ರೆ ಏನ್ ಮಾಡೋದಣ್ಣ? ನನ್ನ ಗಂಡನ ಉಳಿಸ್ಕೊಡಿ.
ಹಣೆ ಸೀತಾ, ಹಣೆಯ ಬರಕ್ಕೆ ಹೊಣೆಯಾರಮ್ಮ. ಧೈರ್ಯವಾಗಿರು. ಅಶೋಕು ಹೋಗಿದ್ದಾನೆ, ಬಂದ ಮೇಲೆ ಎಲ್ಲ ವಿಚಾರವು ಗೊತ್ತಾಗುತ್ತೆ. ದೇವ್ರೇ, ನನ್ನ ತಂಗಿಯ ಬಾಳಲ್ಲಿ ಏನಂತ ಬರ್ದಪ್ಪ? ಹಗಲು ರಾತ್ರಿ ನಿನ್ನ ಸೇವೆ ಮಾಡಿದ್ದಕ್ಕೆ ನೀ ಕೊಟ್ಟ ಪ್ರತಿಫಲ ಇದೇನಾ? ಚಿಕ್ಕಂದಿನಲ್ಲೇ ತಂದೆ ತಾಯಿನ ಕಳ್ಕೊಂಡ, ಯೌವನಕ್ಕೆ ಬಂದಾಗ ಒಬ್ಬ ಕುಡುಕನಿಂದ ಶೀಲ ಹಾಳು ಮಾಡಿದೆ. ಅದೇ ಕುಡುಕನಿಂದ ತಾಲಿ ಕಟ್ಟುವಾಗ ಮಾಡಿ ಈ ನನ್ನ ಸಾಕು ತಂಗಿಗೆ ಕಷ್ಟದ ಮೇಲೆ ಕಷ್ಟ ಕೊಡಬೇಡಪ್ಪ ಭಗವಂತ, ಕಷ್ಟದ ಮೇಲೆ ಕಷ್ಟ ಕೊಡಬೇಡ. ಸೀತಾ, ಧೈರ್ಯವಾಗಿರಮ್ಮ. ಅಶೋಕ್ ಹೋಗಿದ್ದಾನೆ, ಬತ್ತೆ ಎಲ್ಲ ಗೊತ್ತಾಗುತ್ತೆ, ಬಾರಮ್ಮ.